hijab ನಿಷೇಧ ಆದೇಶ ವಾಪಸ್ಗ್ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊರ್ತೆರ್ ಪನ್ಪಿ ಇಚಾರೊಗು ಸಂಬಂಧಿಸದ್ ಉಡುಪಿಡ್ ಸುದ್ದಿಗಾರೆರ್ಡ ಇನಿ ಪ್ರತಿಕ್ರಿಯೆ ಕೊರ್ನ ಉಡುಪಿ ಶಾಸಕೆ ಯಶ್ಪಾಲ್ ಸುವರ್ಣ ಮೇರ್, ಕರಿನ ಆಜಿ ತಿಂಗೊಲುರ್ದು ರಾಜ್ಯ ಸರ್ಕಾರ ಗೊಂದಲಡ್ ಉಂಡು. ಅಕ್ಲೆನ ಗೊಂದಲೊನು ಮರೆಪಾಯೆರೆ ಈ ರೀತಿದ ಹೇಳಿಕೆನ್ ಕೊರೊಂದುಂಡು. ಜನಕ್ಲೆನ ದಿಕ್ಕು ತಪ್ಪಾಯೆರೆ ಬೇಲೆನ್ ರಾಜ್ಯ ಸರ್ಕಾರ ಮಂತೊಂದುಂಡು ಪಂದ್ ಆಕ್ರೋಶ ವ್ಯಕ್ತಪಡಿಸಯೆರ್. ನನಲ ಆದೇಶ ಪ್ರತಿ ನಮ್ಮ ಕೈಕ್ ಸೇರ್ದಿಜಿ. ಒಂಜಿ ವೇಳೆ hijab ನಿಷೇಧ ಆದೇಶ ಪಿರ ದೆತೊಂಡ ತೊಡ್ಡೆದ ಗೂಡುಗು ಕೈ ಪಾಡ್ಲೆಕ. ವಿದ್ಯಾರ್ಥಿಲೆನ ನಡುಟು ಸಂಘರ್ಷಗ್ ಸಾದಿ ಮಂತುದು ಕೊರ್ಲೆಕ ಆಪುಂಡು. ಬಡ ವಿದ್ಯಾರ್ಥಿಲೆನ ಜೀವನೊಡು ಗೊಬ್ಬುನ ಬೇಲೆನ್ ಸಿಎಂ ಸಿದ್ದರಾಮಯ್ಯ ಮಂತೊಂದುಲ್ಲೆರ್. ಸಿಎಂ ಹೇಳಿಕೆನ್ ಕಾನೂನು ಮೂಲಕ ಎದುರಿಸಯೆರೆ ಎಂಕುಲು ತಯಾರುಲ್ಲ ಪಂದ್ ಪಂಡೆರ್. ಆದೇಶ ಪತ್ರ ಕೈ ಸೇರ್ನೆರ್ದ್ ಬೊಕ್ಕ ಹಿರಿಯರ್ನ ಒಟ್ಟಿಗೆ ಪಾತೆರ್ದ್ ಹೋರಾಟ ಮನ್ಪೆರೆ ತಯಾರುಲ್ಲ. ನೆಮ್ಮದಿಡ್ ವಿದ್ಯಾರ್ಥಿಲು ಶಿಕ್ಷಣನ್ ಪಡೆಯೊಂದುಲ್ಲೆರ್. ಸಿಎಂ ಮೇರ್ನ ಹೇಳಿಕೆ ವಿದ್ಯಾರ್ಥಿಲೆನ್ ಕುಡ ಗೊಂದಲಗ್ ಕಂತ್ ಪಾಡುಂಡು ಪಂದ್ ಆಕ್ರೋಶ ಪಿದಯಿ ಪಾಡ್ಯೆರ್.
ಜೀವನದಲ್ಲಿ ಚೆಲ್ಲಾಟ ಮಾಡಿ ಅವರ ದಾರಿ ತಪ್ಪಿಸುವಂತೆ ಕೆಲಸಗಳನ್ನ ಮಾಡ್ತೇವೆ. ಇದು ಸರಿಯಲ್ಲ. ಇದಕ್ಕೆ ತಕ್ಕ ಉತ್ತರವನ್ನು ಜನರೇ ಮುಂದಿನ ದಿನಗಳಲ್ಲಿ ನೀಡಲಿಕ್ಕೆ ಬದ್ಧರಿದ್ದಾರೆ. ಆ ಸಂದರ್ಭದಲ್ಲಿ ಆ ಒಂದು ಹೇಳಿಕೆ ಅವ್ರು ನೀಡಿದ ಬಗ್ಗೆ ಪ್ರಕಾರ ಆದೇಶ ನಮ್ಮ ಕೈಗೆ ಸೇರಿದ ನಂತರ ಅದಕ್ಕೆ ಸರಿಯಾದ ಉತ್ತರಗಳನ್ನು ಕೊಡ್ತೇವೆ. ಒಂದು ವೇಳೆ ಯಾವುದೇ ರೀತಿಯ ಸಂಘರ್ಷಗಳು ಪ್ರಾರಂಭ ಆದರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಅದಕ್ಕೆ ಹೊಣೆ, ರಾಜ್ಯ ಸರ್ಕಾರ ಆ ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕು.
ಯಾಕಂದ್ರೆ
ಯಾಕಂದ್ರೆ ಹಿಜಾಬನ್ನು ಈಗ ಅವಕಾಶ ಕೊಟ್ಟಾಗ ನಾಳೆ ಈ ಹಿಂದೆ ಕೇಸರಿ ಶಾಲ್ ಇರ್ಬೋದು, ಬೇರೆ ಬೇರೆ ರೀತಿಯ ಅಭಿಯಾನಗಳು ಪ್ರಾರಂಭವಾಗಿತ್ತು. ಒಂದು ವೇಳೆ ಇವರೇ ಅದಕ್ಕೆ ಇಂಡೈರೆಕ್ಟ್ ಆಗಿ ಚಾಲನೆ ಕೊಟ್ಟ ಆಗ್ತದೆ. ಆ ಸಂದರ್ಭದಲ್ಲಿ
ಯಾಕಂದ್ರೆ ಕಳೆದ ವರ್ಷ ಎರಡು ವರ್ಷಗಳ ಕಾಲ ವಿದ್ಯಾರ್ಥಿಗಳ ಆ, ಶೈ- ಶೈಕ್ಷಣಿಕ ಭವಿಷ್ಯಕ್ಕೆ ಇದೊಂದು ರೀತಿಯಲ್ಲಿ ಮಾರಕ ಆಗಿತ್ತು ಅಲ್ಲ?
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಅವರಿಗೆ ದೇಶದ ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ, ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಅವರು ಆಲೋಚನೆ ಮಾಡುವುದಿಲ್ಲ. ಇವತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಂಸ್ಥೆಗೆ ಯಾವ ರೀತಿ ಅನುದಾನ ಕೊಡುಗೆಗಳನ್ನು ಅವ್ರು ಕೊಟ್ಟಿಲ್ಲ. ಕೇವಲ ದಾರಿ ತಪ್ಪಿಸುವಂತೆ ಕೆಲಸ ಕಾರ್ಯ ಮಾಡ್ತಾರೆ. ಸಿದ್ದರಾಮಯ್ಯ ಅವರು ಬಹುಶಃ ಈಗ ಎಪ್ಪತ್ತಾರು ಅರೆ ಎಪ್ಪತ್ತೇಳು ಹರೆಯದಲ್ಲಿ ಇದ್ದಾರೆ. ಬಹುಶಃ ಅವರು ಭವಿಷ್ಯದಲ್ಲಿ ನಿವೃತ್ತಿ ತಗೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇರ್ಬೋದು. ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕವನ್ನು ಸರ್ವನಾಶ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ನನಗೆ ಅನಿಸ್ತದೆ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಆ ಆದೇಶವನ್ನು ಪುನರ್ ಪರಿಶೀಲಿಸಿ ವಾಪಸ್ ತಗೊಳ್ಕೊಳ್ಳೋದು ಸೂಕ್ತ. ಇಲ್ಲದಿದ್ದಕ್ಕೆ ಪಕ್ಷದ ಹಿರಿಯರಿರ್ಬೋದು, ಪಕ್ಷದ ಕಾನೂನು ತಜ್ಞರೊಂದಿಗೆ ಚರ್ಚೆ ಮಾಡಿ ಅದಕ್ಕೆ ಸರಿಯಾದ ವ್ಯವಸ್ಥೆಗಳಿಗೆ ನಾವು ಮುಂದಾಗ್ತೇವೆ. ಅದೇ ರೀತಿ ಯಾವುದೇ ರೀತಿಯಲ್ಲಿ ರಾಜ್ಯ ಅಂತ ಪ್ರಶ್ನೆ ಇಲ್ಲ.
ಅಂದ್ರೆ ನಿಮ್ಮ ಕಾನೂನು ಹೋರಾಟ ಯಾವ ರೀತಿ ಇರ್ತದೆ ಅಂತ?
ನಮ್ಮ ಉದ್ದೇಶ ಏನಂದ್ರೆ ನಮ್ಮ ಬರುವ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಬೇಕು. ನಾವಾಗಿ ಯಾವುದೇ ರೀತಿಯ ಭೇದ ಭಾವಗಳನ್ನು ಮಾಡಲಿಲ್ಲ. ಪವಿತ್ರವಾದ ಒಂದು ಶಿಕ್ಷಣ ಸ್ಥಳ ಎಂದರೆ ಶಿಕ್ಷಣ ಸಂಸ್ಥೆಗಳು, ಶಾಲಾ ಕಾಲೇಜುಗಳು, ಅಲ್ಲಿ ನಾವು ರಾಜಕೀಯ ಮಾಡಲಿಲ್ಲ. ಯಾಕೆಂದರೆ ಯಾವುದೇ ರೀತಿಯ ವಿಷ ಬೀಜ ಬಿತ್ತುವಂಥ ಕೆಲಸ congress ಸರ್ಕಾರ ಮಾಡ್ತಿದೆ ಬಿಟ್ಟು ನಾವಿರುವಾಗ ನಾವು ಸಂಪೂರ್ಣವಾಗಿ ಅವರಿಗೆ ನ್ಯಾಯ ಕೊಡೋದು. ಇವತ್ತು ನೋಡಿ, ಶಾಲೆಗಳಲ್ಲಿ ಇವತ್ತು ಟಾಯ್ಲೆಟ್ ಇರ್ಬೋದು, ಮೂಲಭೂತ ಸೌಕರ್ಯಗಳ ಕೊರತೆ ಉಂಟು. ಬೈಸಿಕಲ್ ಅನ್ನು ಈ ಹಿಂದೆ ನಮ್ಮ ಸರ್ಕಾರ ನೀಡುತ್ತಿದ್ದದನ್ನು ತಡೆ ಹಿಡಿದಿದ್ದಾರೆ. ಇವತ್ತು ಶಿಕ್ಷಕರಿಗೆ ಸಂಬಳ ವೇತನ ಆಗೋದು ವಿಳಂಬ ಆಗ್ತಿದೆ. ಅದನ್ನೆಲ್ಲ ಸರಿಪಡಿಸಿಕೊಳ್ಳಿ ಅಲ್ಲ. ಅದರಲ್ಲಿ ಜೊತೆ ಜೊತೆಗೆ ಉಡುಪಿಯಂಥ ಭಾಗದಲ್ಲಿ ಇಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದಕ್ಕೆ ಪ್ರಾರಂಭ ಮಾಡಿದರೆ ಕೇಳಿದರೆ ಪಿ ಎಫ್ ಐ ಸಂಘಟನೆಯಲ್ಲಿ. ಇವತ್ತು ಪಿ ಎಫ್ ಐ ಸಂಘಟನೆಗಳು ಇವತ್ತು ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಬಳಗಿ ತೊಡಗಿಕೊಂಡಿದ್ದಾರೆ ಎಂಬುದನ್ನು ಸಾಬೀತುಪಡಿಸಿ ಎನ್ I A ಅವರು ಆ ಸಂಘಟನೆಯನ್ನು ಬ್ಯಾನ್ ಮಾಡಿದ್ದಾರೆ. ಈ ಹಿಂದೆ hijab ಪ್ರಕರಣದ ಹಿಂದೆ ಇದ್ದ ಕೈವಾಡ, ಕಾರಣಕನ ಕೈವಾಡ ಯಾರು ಕೇಳಿದರೆ ಪಿ ಎಫ್ ಐ. ಅದು ಇವತ್ತು ಪಿ ಎಫ್ ಐಗೂ congress ಗೆ ಬಹಳ ನಂಟುಂಟು ಅಂತ ಕಾಣ್ತದೆ. ಅಪ್ಪ ಒಂದೇ ಅಮ್ಮ ಎರಡು ಅಂತ ಕಾಣ್ತದೆ. ಅದ್ರ ದೃಷ್ಟಿಯಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಲೋಚನೆ ಮಾಡೋದು ಸೂಕ್ತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.